ದಾಳಿಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿ. ನಮ್ಮೂರಿನ ಮಹಿಳೆಯರು ಹಾಗೂ ಸುತ್ತಮುತ್ತಲಿನ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಪಂದ್ಯವನ್ನು ವೀಕ್ಷಿಸ್ತಾ ಕೆಲವರು ಅಲ್ಲೇ ನಿದ್ದೆಗೆ ಜಾರಿದ್ದಾರೆ. ನಮ್ಮ ಸಮಿತಿಯವರು ಅವರಿಗೆ ಚಹಾದ ವ್ಯವಸ್ಥೆ ಮಾಡಬೇಕು. ಅದ್ಭುತವಾದಂತಹ ಟ್ಯಾಕಲ್. ಬ್ರಹ್ಮಶ್ರೀ ಪ್ರಾಯೋಜಿತ SDM Ujire. ಮುಂದಿನ ಪಂದ್ಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾಯೋಜಿತ ಚಿಂಚಲಿ ತಂಡದ ಆಟಗಾರ್ತಿಯರು ಸಿದ್ಧತೆಯಲ್ಲಿರಬೇಕು. ಉತ್ತಮವಾದಂತಹ ದಾಳಿ, ವಾಡ ಎಸ್ಕೇಪ್ ಸ್ಕೋರ್. ಈಗಾಗಲೇ ಕರ್ನಾಟಕ ಎ ನಲ್ಲಿ ಭಾಗವಹಿಸಿದ 8 ತಂಡಗಳಲ್ಲಿ ಎ ವಿಭಾಗದಲ್ಲಿ 4 ತಂಡ, ಬಿ ವಿಭಾಗದಲ್ಲಿ 4 ತಂಡಗಳಿದ್ದು. ಎಂತ ಹಿಡಿತ, ಅದ್ಭುತವಾದಂತಹ ಟ್ಯಾಕಲ್. ಹಾವೇರಿ ಜಿಲ್ಲಾ ತಂಡ ಹೇಳಿ ಕೇಳಿ ಹಾವೇರಿ ಹೋರಿ ಹಿಡಿತಕ್ಕೆ ಹೆಸರುವಾಸಿ.
ನಾಲ್ಕು ಆಟಗಾರ್ತಿಯರ ನಡುವೆ ಹಾವೇರಿ ಜಿಲ್ಲಾ ತಂಡದ ಜೆರ್ಸಿ ನಂಬರ್ 09. ಅದ್ಭುತವಾದಂತಹ ಟ್ಯಾಕಲ್. ಈ ಒಂದು ಕಾರ್ಯಕ್ರಮಕ್ಕೆ best raider, best defender, best allrounder trophy ಪ್ರಾಯೋಜಕರಾಗಿ United youth Herur. 5-2ರಲ್ಲಿ ಪಂದ್ಯ, 3 ಅಂಕದ ಮುನ್ನಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡ. ಈ ವಿಭಾಗದಲ್ಲಿ ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾಯೋಜಕತ್ವದ ಜೈ ಮಹಾಕಾಳಿ ಚಿಂಚಲಿ ತಂಡ ಈ ವಿಭಾಗದಲ್ಲಿ ಟಾಪರ್ ಆಗಿದ್ದಾರೆ. Third raid do or die. A ವಿಭಾಗದಲ್ಲಿ ರನ್ನರ್ ಆಗಿ ಅಂದ್ರೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ ಕಾಫಿನಾಡು ಚಿಕ್ಕಮಗಳೂರು. ಸೆಮಿಫೈನಲ್ ಹಂತದ ಪಂದ್ಯಗಳು ಎ ವಿಭಾಗದ ವಿನ್ನರ್, ಬಿ ವಿಭಾಗದ ರನ್ನರ್, ಈ ಮೂಲಕ ಪಂದ್ಯವನ್ನು ಆಡಿಸಲಾಗುತ್ತೆ. ಸೂಪರ್ ಟ್ಯಾಕಲ್ ಆರಂಭಿಸಿದ ಸಂದರ್ಭ, ಅದ್ಭುತವಾದಂತಹ ಟ್ಯಾಕಲ್. 5-4ರಲ್ಲಿ ಪಂದ್ಯ. ದಾಳಿಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಜೆರ್ಸಿ ನಂಬರ್ 09. ನಾಲ್ಕು ಆಟಗಾರ್ತಿಯರ ನಡುವೆ. Third raid, do or die, ಮಾಡಿಲ್ಲವೇ ಮಡಿ. ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಉತ್ತಮವಾದಂತಹ ಟ್ಯಾಕಲ್ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರಿಂದ. 6-4ರಲ್ಲಿ ಪಂದ್ಯ, 2 ಅಂಕದ ಮುನ್ನಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡ.
ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಜಾರಗಲ್ ಇವರ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ಇದು ಮೊಟ್ಟ ಮೊದಲ ಬಾರಿಗೆ ಅದ್ದೂರಿಯಾದಂತಹ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿ. ಈ ಪಂದ್ಯ ಮುಗಿದ ನಂತರ ಇನ್ನುಳಿದಿರೋದು 2 ಸೆಮಿಫೈನಲ್, 1 ಫೈನಲ್ ಪಂದ್ಯ ಮಾತ್ರ. ಪ್ರೇಕ್ಷಕರೇ, ಈ ಪಂದ್ಯ ಮುಗಿದ ನಂತರ ಉಳಿದಿರೋದು 2 ಸೆಮಿಫೈನಲ್ ಹಾಗೂ 1 ಫೈನಲ್ ಪಂದ್ಯ ಮಾತ್ರ ಉಳಿದಿದೆ. ಮಾಡು ಇಲ್ಲವೇ ಮಾಡಿ. ಎಷ್ಟು ಕೆಲವರಾಗಿರುವ ಸಂದರ್ಭ 3 ಆಟಗಾರ್ತಿಯರ ನಡುವೆ ಸಾಕಷ್ಟು ಒಳಗಾಗಿದ್ರು. Super tackle, score 6 each. Haveri ವಿರುದ್ಧ ಬ್ರಹ್ಮಶ್ರೀ 6-6ರಲ್ಲಿ ಪಂದ್ಯ. 6 ಈಚ್ ಸಮಬಲ ಹೋರಾಟದಲ್ಲಿ ಪಂದ್ಯ. 7-6. ನಾನು ಆಗ್ಲೇ ಹೇಳಿದೆ, ಹಾವೇರಿ ಹೋರಿ ಹಿಡಿತಕ್ಕೆ ಹೆಸರುವಾಸಿ. SDM Ujire ಪ್ರಾಯೋಜಿತ ಬ್ರಹ್ಮಶ್ರೀ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವಿದ್ಯಾಸಂಸ್ಥೆಯ ಆಟಗಾರ್ತಿಯರು ಕರ್ನಾಟಕ ರಾಜ್ಯದ ಅನೇಕ 8 ಬಲಿಷ್ಠ ತಂಡದ ಆಟಗಾರ್ತಿಯರು ಬಂದು ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ಭುತವಾಗಿ ಅರ್ಥಪೂರ್ಣವಾಗಿ ಯಶಸ್ವಿಗೊಳಿಸೋದಕ್ಕೆ ಸಹಕರಿಸಿದ್ದಾರೆ. ಸಹಕರಿಸಿದಂತ ಎಲ್ಲರಿಗೂ, ವಿಶೇಷವಾಗಿ ಭಾಗವಹಿಸಿದಂತ 8 ತಂಡಗಳಿಗೆ ಮೆಡಲ್ಗಳನ್ನ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಿದ ಸುಭಾಷ್ ಎಚ್ ನಾಯ್ಕರವರಿಗೂ ಸಹ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮಾಡು ಇಲ್ಲವೇ ಮಾಡಿ. ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಮೂರು ಆಟಗಾರ್ತಿಯ ನಡುವೆ ಕಾದ್ ನೋಡೋಣ.
Yes! Diving double ankle hold. 8-7, 1 ಅಂಕದ ಮುನ್ನಡೆಯಲ್ಲಿ ಎಸ್ಡಿಎಂ ಉಜಿರೆ ಪ್ರಾಯೋಜಿತ ಬ್ರಹ್ಮಶ್ರೀ. 8-7, 1 ಅಂಕದ ಮುನ್ನಡೆಯಲ್ಲಿ ಎಸ್ಡಿಎಂ ವೇದಿಕೆ ಬಲಭಾಗದಲ್ಲಿರುವಂತಹ ಬ್ರಹ್ಮಶ್ರೀ ತಂಡ 1 ಅಂಕದ ಮುನ್ನಡೆಯಲ್ಲಿದ್ದಾರೆ. ಹಾವೇರಿ ಜಿಲ್ಲಾ ತಂಡದ ಆಟಗಾರರು ಕಾದು ನೋಡಬೇಕಾಗಿದೆ. ತರಬೇತುದಾರರಾಗಿರುವಂತಹ ಶ್ರೀಯುತ ಮೈಲಾರಿ ಸರ್ ಅವರು, ಈ ಭಾಗದಲ್ಲಿ ತರಬೇತುದಾರರಾಗಿರುವಂತಹ ಶ್ರೀಯುತ ರಾಜೇಶ್ ಸರ್ ಅವರು. It's a do or die. 9-7. ಐದು ಆಟಗಾರ್ತಿಯರ ನಡುವೆ ಹಾವೇರಿ ಜಿಲ್ಲಾ ತಂಡದ ಎಸ್ ಮಧ್ಯಂತರದ ವಿರಾಮಕ್ಕೆ ಹಾಫ್ ಟೈಮ್ ಸ್ಕೋರ್ ಸಂದೀಪಣ್ಣ ಸ್ಕೋರ್ 9-7, 2 ಅಂಕದ ಮುನ್ನಡೆಯಲ್ಲಿ ಬ್ರಹ್ಮಶ್ರೀ ಎಸ್ ಎ ಮುಜಿರೆ. ಬ್ರಹ್ಮಶ್ರೀ ಮಿಸ್ಕುನ್ಲಿ ಎಸ್ ಎಂ ಮುಜಿರೆ ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಯಾಕೆ ಯಾಕೆ? Third raid, do or die. Yes, ಈ ಬಾರಿ it's a costliest mistake. ದುಬಾರಿಯಾದಂತಹ tackle, 2 ಅಂಕದ ಸೇರ್ಪಡೆ ಆಗ್ತಾ ಇದೆ ಬ್ರಹ್ಮಶ್ರೀ ತಂಡಕ್ಕೆ. 11-7 ಎಸ್ಎಂ ಬ್ರಹ್ಮಶ್ರೀ ತಂಡದ ಪರವಾಗಿ. ನೀವು ಒಂದ್ ಸ್ವಲ್ಪ ಆ ಕಡೆ, ಇಷ್ಟೇ. ಎಸ್ ಹಾವೇರಿ ಜಿಲ್ಲಾ ತಂಡದ ಜೆರ್ಸಿ ನಂಬರ್ 09.
ಉತ್ತಮವಾದಂತಹ ಟ್ಯಾಕಲ್ ಬ್ರಹ್ಮಶ್ರೀ ತಂಡದ ಆಟಗಾರ್ತಿಯರಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಕಾನಸೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ನಮ್ಮೂರಿನವರೇ ಆದಂತಹ ಶ್ರೀಯುತ ವೀರಭದ್ರ ಜಂಗಣ್ಣನವರಿಗೂ ಸಹ ನಾಗಚೌಡೇಶ್ವರಿ ಸೇವಾ ಸಮಿತಿ ಜಾರಗಲ ಪರವಾಗಿ ತುಂಬ ಹೃದಯದ ಅಭಿನಂದನೆ. ಯಾಕಂದ್ರೆ ಯುವಕರ ಜೊತೆಯಲ್ಲಿ ಅವರು ನಿಂತು ಬೆನ್ನೆಲುಬಾಗಿದ್ರು. ಯಾಕಂದ್ರೆ ನಾವು ಎಲ್ಲ ನಮ್ಮ ಯುವಕರು ಇರ್ಬೋದು, ಒಂದ್ ಸ್ವಲ್ಪ ಭಯದಲ್ಲಿದ್ವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಧೈರ್ಯ ನೀಡಿದವರು ಶ್ರೀಯುತ ವೀರಭದ್ರ ಜಂಗಣ್ಣನವರು. ಅದಕ್ಕೆ ನಮ್ಮೆಲ್ಲ ಯುವಕರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಎಲ್ಲ ನಮ್ಮ ಯುವಕರು ಸಹ ಆ ಬಾಹುಬಲಿ ಇದೀಗ ಆಗಮಿಸಿದ್ದಾರೆ. ಹೇ ಪ್ರಭು, ನೀವೇ ನಿಲ್ಲಿ. 13-7, 13-7 in favor of SM Ujire ಪ್ರಾಯೋಜಿತ ಬ್ರಹ್ಮಶ್ರೀ. ಇಲ್ಲಿ ರೈಡರ್ ಔಟ್ ಆಗಿದ್ದಾರೆ. ದಾಳಿಯಲ್ಲಿ ಇಲ್ಲ. ಕಾಂತ ಕಾಂತ ಕರೆಕ್ಟ್ ಇದೆ. ಇಲ್ಲಿ ಪೊಲೀಸರು ಇರ್ಬೋದು, ನಮ್ಮ ಉಳಿದ ತೀರ್ಪುಗಾರರು ಇರ್ಬೋದು, ಎಲ್ಲರೂ ನೋಡಿದ್ರೆ ಹತ್ತಿರದಲ್ಲಿ ಮಿಡ್ ಲೈನ್ ಟಚ್ ಆಯ್ತು, ಆದ್ರೆ ಸಂಪೂರ್ಣವಾಗಿ ಕ್ರಾಸ್ ಆಗಿಲ್ಲ. ಅದು ಕಂಪ್ಲೀಟ್ ಆಗಿ ಕ್ರಾಸ್ ಆಗ್ಬೇಕಾಗುತ್ತೆ. ಆಲ್ ಔಟ್ ಆಗಿದ್ರೆ ಹಾಗೆ. ಸಾಕಷ್ಟು ವೇಗದ ದಾಳಿ. 16-7. 16-7 in favor of Brahmasri. Score ಆಟಗಾರ್ತಿಯರಿಗೆ 7, SDM Ujire ಪ್ರಾಯೋಜಿತ ಬ್ರಹ್ಮಶ್ರೀ ತಂಡದ ಪರವಾಗಿ.
6 SDM, Savanur 7.
6-7. ಆಟಗಾರ್ತಿಯರು ತೀರ್ಪುಗಾರ ವಿಸಿಲ್ ಸೌಂಡ್ ಅನ್ನು ಕೇಳಬೇಕು. 16-7, 16-7. SDM Ujire ಪ್ರಾಯೋಜಿತ ಬ್ರಹ್ಮಶ್ರೀ ಮಿಸ್ಕುಂದಿ ತಂಡದ ಪರವಾಗಿ.
ಸಾಕಷ್ಟು ವೇಗದ ದಾಳಿ, ಅಷ್ಟೇ ಅದ್ಭುತವಾದಂತಹ ಬ್ಲಾಕ್. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಹಾವೇರಿ ಜಿಲ್ಲಾ ತಂಡಕ್ಕೆ. ಹಾಗೆ ಒಂದು ಟ್ಯಾಕಲ್ ಪಾಯಿಂಟ್. Do or die, ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ಇತ್ತು, ಆದ್ರೆ ಈ ಬಾರಿ ಅದು ಬೋನಸ್ ಜೊತೆಲಿ ಫಸ್ಟ್ ಏಡ್ ನೀಡಿ ಪ್ರಥಮ ಚಿಕಿತ್ಸೆ. ಸಾಕಷ್ಟು ಈ ಬಾರಿ ಕಾಪಾಡಬೇಕಾಗಿದೆ. ಬೋನಸ್ ಜೊತೆಯಲ್ಲಿ ಒಂದು 19-10. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿದೆ. ಬ್ರಹ್ಮಶ್ರೀ 19-10 ಅಂಕದಲ್ಲಿ ಹಾವೇರಿ ಜಿಲ್ಲಾ ತಂಡ ಕೇವಲ 9 ಅಂಕದ ಮುನ್ನಡೆ. ಪಂದ್ಯದ ದಿಕ್ಕು ಬದಲಾಗುವುದು ನಿಮ್ಮ ಕೈ ಚಪ್ಪಾಳೆ ಬಂದ್ರೆ ಮಾತ್ರ. ನೀವು ಈ ಕಡೆ ಚಪ್ಪಾಳೆ ಹೊಡಿತಾ ಇದ್ರ, ಆದ್ರೆ ಅಪೋಸಿಟ್ ಇರೋರು ಚಪ್ಪಾಳೆ ಹೊಡಿತಾ ಇಲ್ಲ. ಈ ಕಡೆ ಇದ್ದಾರೆ, ತುಂಬಾ ಸ್ಟ್ರಾಂಗ್ ಇದ್ದಾರೆ. ಸಂಜೆ ಅಂಗಡಿಯಲ್ಲೆಲ್ಲ ಖಾಲಿ ಆಗಿದೆ, ಅಂಗಡಿಯಲ್ಲೆಲ್ಲ ಖಾಲಿ ಆಗಿದೆ ಹೇಗೆ? ದಾಳಿಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿ ಜೆರ್ಸಿ ನಂಬರ್ 09. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 19-10. ಅದ್ಭುತವಾದಂತಹ ಬ್ಲಾಕ್ ಅಂಡ್ ಡ್ಯಾಶ್. ಸಾಕಷ್ಟು ಪ್ರಯತ್ನ ಇತ್ತು, ಆದ್ರೆ ಬ್ರಹ್ಮಶ್ರೀ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Team captain, last 3 minutes to go. Do or die, ಮಾಡು ಇಲ್ಲವೇ ಮಡಿ. ಐದು ಆಟಗಾರ್ತಿಯರ ನಡುವೆ ರೈಡರ್ ಸೆಲ್ಫ್ ಔಟ್ ಯೋಬಿಯನ್ನ ಪ್ರವೇಶ ಮಾಡಿದ್ದಾರೆ. ವೇಗದ ಆಟಕ್ಕೆ ಮುಂದಾಗಿದ್ದಾರೆ ಹಾವೇರಿ. ನಿಮ್ಮ ಕೈ ಚಪ್ಪಾಳೆ ಬಂದ್ರೆ ಪಂದ್ಯದ ಏನ್ ಬೇಕಾದ್ರೂ ಆಗ್ಬೋದು. 20-11, 20-11. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾಯೋಜಕತ್ವದ ಚಿಂಚಲಿ ತಂಡ ಎ ಫೋಲ್ನ ಟಾಪರ್ ಆಗಿದ್ದಾರೆ. ಈಗ ಈ ಪಂದ್ಯದಲ್ಲಿ ಯಾರು ಅಲ್ಲ, ಯಾರು ಪರಾಜಿತಗೊಳ್ಳುತ್ತಾರೆ, ಯಾರು ಈ ಪಂದ್ಯದಲ್ಲಿ? ಎಸ್, ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎಸ್, ಅದ್ಭುತವಾದ ಬೌಲಿಂಗ್ ಟ್ಯಾಕಲ್. 21-12ರಲ್ಲಿ ಪಂದ್ಯ. 11 not 12, 21-11, 10 ಅಂಕದ ಮುನ್ನಡೆ. ನಿಜವಾಗ್ಲೂ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರಿಗೆ ಜೋರ ಚಪ್ಪಾಳೆ ಬರಲಿ. ಬಹಳ ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ. ಒಂದು ಬಲಿಷ್ಠ ಎಸ್ ಎಂ ಉಜಿರೆ ಬ್ರಹ್ಮಶ್ರೀ ಪ್ರಾಯೋಜಕತ್ವದ ಒಂದು ತಂಡದ ವಿರುದ್ಧ. ಅರ್ಥ ಆಯ್ತು, ನೀವು ಅದಕ್ಕೆ ಟಾಪ್ ಅಲ್ಲಿ ಕೂತಿದ್ರ. ಕೊನೆ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. आखिरी मिनट को खेल अभी बाकी है. 7 खिलाड़ियों के बीच में बोनस ऑन है. लेफ्ट राइडर देखना होगा इस बार. यस यस, ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು, ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು. Referee decision is final decision. Clear ಇದೆ. ನಿಮ್ಮ ಕಾಲುಗಳನ್ನ ನೀವು ನೋಡ್ತಾ ಇರಲ್ಲ, ನಿಮ್ಮ ಕಾಲಿನ third raid do or 22-13. Advance tackle ಪ್ರಯತ್ನ, ಒಂದು ಸ್ವಲ್ಪ ವೇಟ್ ಮಾಡಬಹುದಾಗಿತ್ತು. ನಮ್ಮ ಗೋಲ್ಗೊಂಡ ಗ್ರಾಮಾಭಿವೃದ್ಧಿ ಕಮಿಟಿ ಅಧ್ಯಕ್ಷರು ಶ್ರೀಯುತ ಗಂಗಾಧರ ನಾಯ್ಕ ಗೋಲ್ಗೊಂಡ ಅವರು ಸಹ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಿದ್ದಾಪುರ ತಾಲೂಕು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಶ್ರೀಯುತ ಹರೀಶ್ ಗೌಡರ್ ಅವರು ಹರಳಿಕಟ್ಟೆ ಅವರು ಸಹ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಒಂದ್ ಸ್ವಲ್ಪ ಟೇಬಲ್ ಹಿಂದೆ ತಳ್ಕೊಂಡ್ರೆ ಉತ್ತಮ. Match over. ಈ ಪಂದ್ಯದಲ್ಲಿ ಎಸ್ ಎಂ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ತಂಡ ವಿಜಯಶಾಲಿಯಾಗಿ ಬಿ ಫೋರ್ ಟಾಪರ್ ಆಗಿದ್ದಾರೆ. ಸರ್, ಇನ್ನು ಮೂರೇ ಮ್ಯಾಚ್ ಉಳಿದಿರೋದು, ಎರಡು ಸೆಮಿಫೈನಲ್, ಒಂದು ಫೈನಲ್.